ಅಪ್ಪ ನಮಸ್ಕಾರ.
ಹಾಂ, ಒಳ್ಳೇದಮ್ಮ, ಒಳ್ಳೇದೇ
ಕೈ ಮುಗಿಬಾರ್ದು ನೀವು, ದೊಡ್ಡವರು ನಮಗೆ, ನಾವು ಕೈ ಮುಗಿಬೇಕು ನಿಮಗೆ. ಹಾಂ ಆ ಇದು ಇದು ಬೇಕಿರೋದು ನಮ್ಗೆ, ಈ ಆಶೀರ್ವಾದ ಬೇಕಿರೋದು.
ಆಗಲಮ್ಮ, ಆಶೀರ್ವಾದ ಮಾಡಿ.
ಮತ್ತೆ ಹೇಗಿದ್ದೀರಾ? ಯಾವಾಗ ಬಂದ್ರಿ?
ನಾವು ಆವಾಗಲೇ ಒಂದು ವಾರ ಆಯ್ತಮ್ಮ ಇಲ್ಲಿ ಬಂದು, ಹಿಂದೂಪುರದಿಂದ ಬಂದ್ವಿ.
ಹೌದು. ಹಾಂ
ನಮಗೆ ಮೂವರು ಹೆಣ್ಮಕ್ಳು.
ಹಾಂ ಹಾಂ.
ಏನಮ್ಮಯ್ಯ, ಮೂವರು ಹೆಣ್ಮಕ್ಳು. ಅಲ್ಲೊಂದು ವರ್ಷ, ಅಲ್ಲೊಂದು ವರ್ಷ, ಅಲ್ಲೊಂದು ವರ್ಷ, ಮೂವರ ಮನೆಗೂ ಒಂದೊಂದು ವರ್ಷ ಇರ್ತೀವಿ.
ಮೂರು ಜನ ಹೆಣ್ಮಕ್ಳು ಮನೇಲಿ ಒಂದೊಂದು ವರ್ಷ ಇರೋದ ನೀವು?
ಹಾಂ, ಒಂದೊಂದು ವರ್ಷ.
ಗಂಡು ಮಕ್ಳಿಲ್ವಾ ಅಪ್ಪ ನಿಮಗೆ?
ಇಲ್ಲ ತಾಯಿ, ಇದ್ದರೆ ಇಲ್ಲಿವರೆಗೂ ನಾವು ಬರ್ತಾ ಇರಲಿಲ್ಲಮ್ಮಯ್ಯ.
ಏ ಇಲ್ಲ, ಹಂಗೆ ಹೇಳ್ಬಾರ್ದು ನೀವು, ಹಂಗೆ ಹೇಳ್ಬಾರ್ದು.
ಅಲ್ಲಮ್ಮ, ಮನೆ ಬಿಟ್ಟು ಮನೆ ಬಿಟ್ಟು ಬರ್ತಿರ್ಲಿಲ್ಲ.
ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲ ಒಂದೇ ಇವಾಗ. ಹ್ಮ್.
ಅವನು ಒದೀಲಿ ಬಡೀಲಿ ಏನೋ ಉದಾಸರೊಳಗಾದ್ರೆ ಇರ್ತಾಯಿದ್ವಿ.
ಗಂಡ್ ಮಗನ ಜೊತೆಲೇ ಇರ್ತೀನಿ ನೋಡಿ ಹೆಂಗಿದೆ.
ಹೌದು, ಅವನೇನನ್ನು ಮಾಡಲಿ, ನಾವು ಅವನು ಇದ್ಕೊಂಡು ಬೇರೆ ಹೋದರೆ ಅವನಿಗೆ ಬೆಲೆ ಕಡಿಮೆ.
ಇಲ್ಲ ಇಲ್ಲ, ಹಂಗಿಲ್ಲ.
ಹೌದೌದು.
ಆದ್ದರಿಂದ
ಆ ಮಗನಿಗೆ ಬೆಲೆ ಇರಲ್ಲ ಅಂತ ಹೇಳ್ಬಿಟ್ಟು
ಬೆಲೆ ಇರಲ್ಲ.
ಬೆಲೆ ಇರಲ್ಲ.
ಹಾಂ.
ಇರ್ತಾ ಇದ್ರಿ. ಓಕೆ.
ಆದ್ದರಿಂದ ಅವರೆಲ್ಲ ನಮಗೆ ಯಾಕೆ ಕೈಯಲ್ಲಿ ಇದಾಯಿತು.
ಹಾಂ ಹಾಂ.
ನಾನು ನೀನು ನಮ್ಮ ಹೆಂಗಸ್ರನ್ನ ಕರ್ಕೊಂಡು ಹಿಂದೂಪುರಕ್ಕೆ ಬಂದ್ವಿ.
ಹಿಂದೂಪುರಕ್ಕೆ ಬಂದ್ರಾ?
ಮಧುಗಿರಿ ತಾಲೂಕು ಎಲ್ಕೂರು ನಮ್ಮದು.
ಯಾವೂರು?
ಎಲ್ಕೂರು, ದೊಡ್ಡ ಎಲ್ಕೂರು. ಹಾಂ, ಆ ಐಡಿಹಳ್ಳಿ ಹತ್ರ ಬಂದ್ವಿ.
ದೊಡ್ಡಿಲ್ಕೂರು ಅಂತ. ಓಕೆ ಓಕೆ. ಹ್ಞೂ.
ಏನಪ್ಪ ಬಂದಿದ್ದು? ಏನೂ ಇಲ್ಲ, ಅವರಿಬ್ಬರನ್ನು ನೀವು ಬರಹೇಳಿಸಿ ಅಂತ ಫೋನ್ ಮಾಡಿ ಬರಹೇಳಿಸಿ ಹಿಂದೂಪುರಕ್ಕೆ.
ಹಾಂ.
ಅವರು ಮಕ್ಕಳು ಗಂಡಂದರು ಎಲ್ಲರೂ ಬಂದರು.
ಹ್ಞೂ
ಏನಪ್ಪ ಬಂದರು? ಏನೂ ಇಲ್ಲ ಸಮಾಚಾರ, ನಮ್ಮ ಕೈಲಿ ಆಗಲ್ಲ, ಗಂಡು ಮಕ್ಕಳು ನೀವೇ, ಹೆಣ್ಮಕ್ಳು ನೀವೇ ಅಂದಂಗೆ ನಾ ಅಳಿಯಂದರು ನೀವೇ, ಮಕ್ಕಳು ನೀವೇ, ಅದೇ ಮಕ್ಕಳೋಪಾದಿಯಲ್ಲಿ ಇದ್ದೀರಾ, ಮಕ್ಕಳು ನೀವೇ ನಮಗೆ.
ಹ್ಞೂ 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 ಹ್ಞೂ
ಆಯಿತು, ಮತ್ತು ನಿಮ್ಮ ನಮ್ಮ ಕತೆ ನಮ್ಮ ಕತೆ ಏನೂ ಇಲ್ಲ, ಊರು ಬಿಡ್ತಾ ಇದ್ವಿ, ನೀವು ಎಲ್ಲಿರಿಂದ ಅಲ್ಲಿರ್ತೀವಿ, ಇಷ್ಟೇ ನಮ್ಮದು.
ಹ್ಞೂ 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 ಹ್ಞೂ
ಏನು ಬೇಡ,
ಹ್ಞೂ.
ಒಂದೊಂದು ವರ್ಷ ಒಂದೊಂದು ಮನೆಗಿರ್ರಿ ಮೂವರು ಅಂದರು.
ಹಾಂ ಹಾಂ ಹಾಂ.
ಅಪ್ಪ ಅಮ್ಮ ಅಂತ ಮೂವರನ್ನು ಚೆನ್ನಾಗಿ ನೋಡ್ಕೊತಾರಮ್ಮಯ್ಯ, ಒಬ್ರು ಹಂಗಲ್ಲ ಒಬ್ರು ಹಿಂಗಲ್ಲ, ಚೆನ್ನಾಗಿ ನೋಡ್ಕೊ.
ಹ್ಞೂ ಹ್ಞೂ ಹ್ಞೂ. ಯಾರು ಹೇಳಿದ್ದು ಒಂದೊಂದು ವರ್ಷ ಒಂದೊಂದು ಮನೇಲಿರ್ರಿ ಅಂತ?
ಹಿಂದೂಪುರದಲ್ಲಿ ಚ ಇವರು ನಮ್ಮ ಭಾವನೀಗ ಇದ್ದ, ಎಲ್ಲರಿಗಿನ್ನ ದೊಡ್ಡ ಅಯ್ಯಪ್ಪ, ಆಯಪ್ಪನೂ ಅಲ್ಲಿ ಬಂದಿದ್ದ.
ಹಾಂ. ಹ್ಞೂ
ಹಿಂಗೆ ಮಾಡಿರಿ ಅಂತಂದರು. ನಮ್ಮ ಪ್ರಸಾದಪ್ಪನ ಹಿಂದೂಪುರದಲ್ಲಿ ಚಿಕ್ಕ ಅಯ್ಯಪ್ಪ, ಏನು ಬೇಡ ಏನ್ರಪ್ಪ, ಒಂದೊಂದು ವರ್ಷ ಒಂದೊಂದು ಮನೆಗಿರಲಿ, ಇಬ್ಬರು ಒಂದು ಕಡೆ ಇರಲಿ, ಒಂದು ಕಡೆ ಇರಲಿ, ಅಲ್ಲೊಬ್ಬರು ಇಲ್ಲೊಬ್ಬರು ಬೇಡ, ಎರಡೆರಡು ತಿಂಗಳು ಎಂಬುದು ಬೇಡ, ಒಂದೊಂದು ವರ್ಷ ಒಂದೊಂದು ಮನೆಗೆ.
ಹ್ಞೂ. ಗಂಡ ಹೆಂಡತಿ ಇಬ್ರು ಒಂದು ಕಡೆ ಇರ್ಬೇಕು ಎಲ್ಲಿದ್ರು. ಓಕೆ. ಇರಬಾರ್ದು, ಹೌದು ನಿಜ. ಹ್ಞೂ ಹ್ಞೂ
ಏನಪ್ಪ ಅಪ್ಪ ನೀವೇ ತೀರ್ಮಾನ ಕೊಟ್ಮೇಲೆ ನಾನೇನಪ್ಪ ಮಾಡೋದು? ಆಯ್ತಪ್ಪ ಅಂತ.
ಹ್ಞೂ.
ಯಾಕೆಂದರೆ ನಮ್ಮ ಮೂವರು ಹೆಣ್ಮಕ್ಳು ಒಂದೇ ಸಮ. ಹ್ಞೂ,
ಇವಾಗ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ ಮೂರ್ ಮನೇಲೂ, ಆರಾಮಾಗಿದ್ದೀರಾ, ಏನು ತೊಂದರೆ ಇಲ್ಲ.
ಹೌದಾ, ಹೌದಮ್ಮಯ್ಯ, ಯಾವ ತೊಂದರೆ ಇಲ್ಲಮ್ಮಯ್ಯ.
ಹ್ಮ್.
ಏನೋ ಅವರು ಸಾವಿರದ ಇನ್ನೂರು ಸಾವಿರ ಕೊಡ್ತಾರೆ ಪೆನ್ಷನ್ನು, ದೇವಸ್ಥಾನಕ್ಕೋ ಅಲ್ಲಿಗೋ ಇಲ್ಲಿಗೋ ನಮ್ಮ ಖರ್ಚಿಗೆ.
ಹಾ. ನಿಮ್ ಖರ್ಚಿಗೆ ಮಾಡ್ಕೋತೀರಾ?
ಅದನ್ನು ಕೊಡಿ ಅಂತ ಕೇಳೋರಿಲ್ಲ, ಕೇಳೋರಿಲ್ಲ.
ಹ್ಮ್. ನೀವು ಅದೃಷ್ಟ ಮಾಡಿದ್ರಿ. ಈಗಿನ ಕಾಲದಲ್ಲಿ ಹೆಣ್ಮಕ್ಳು ಆಯ್ತು ಅಂದ ತಕ್ಷಣ ಯೋಚನೆ ಮಾಡೋರೇ ಜಾಸ್ತಿ.
ಹಾಂ,
ಹೆಣ್ಮಕ್ಳನ್ನ ಕೊಟ್ಟ ಮನೆಗೆ ಕಳ್ಸ್ಬಿಡ್ತೀವಿ, ನಮ್ಮನ್ನ ನೋಡ್ಕೊಳ್ಳೋರು ಯಾರು ಅಂತ ಕೊರ್ಗೋರೇ ಜಾಸ್ತಿ ಅಂತ ನೀವು ಹೆಮ್ಮೆಯಿಂದ ಹೇಳ್ಕೋಬೇಕು. ಹೆಣ್ಮಕ್ಳು ಮೂರ್ ಜನನು ಒಂದೊಂದ್ ವರ್ಷ ಒಂದೊಂದ್ ಮನೇಲಿ ಇಟ್ಕೊಂಡು ಚೆನ್ನಾಗಿ ನೋಡ್ಕೊಳ್ತಿದ್ದಾರೆ ಅಂದ್ರೆ ಹ್ಮ್ ಖುಷಿ ಪಡೋ ವಿಷಯ.
ಹೌದು, ಹ್ಞೂ, ಚೆನ್ನಾಗಿ ನೋಡ್ಕೊತಾರೆ. ಒಂದು ಇವತ್ತು ಹಿಟ್ಟು ಮಾಡಿದ್ದೀವಿ, ಸಾಂಬಾರು ಮಾಡಿದ್ದೀವಿ ಅಂತಾರೆ. ಹ್ಞೂ, ಇಡ್ರಮ್ಮ.
ಹ್ಮ್.
ಅವ್ರು ಹಿಟ್ಟು ಮಾಡಿದ್ದೀವಿ ಅಂದರೆ ನಮ್ಗೆ ಒಬ್ಬಟ್ಟು ಮಾಡು ಅಂದರೆ ಸರೋಗುತ್ತಾ?
ಇಲ್ಲ.
ಆಪೋಸಿಟ್ಟು ಅಲ್ವರಾ?
ಹ್ಮ್ ಹ್ಮ್.
ಅದು ಇವ್ರು ಏನು ಉಣ್ತಾರೋ.
ಮೇಯ್ನು ನಿಮ್ಮ ಹತ್ರ ಹೊಂದಾಣಿಕೆ ಬುದ್ಧಿ ಇದೆ. ನಾವು ಇವಾಗ ಹೆಣ್ಮಕ್ಳನ್ನ, ನಿಮ್ಮ ಹೆಣ್ಮಕ್ಳು ಅಳಿದಿರ್ನ ಅಪ್ರಿಶಿಯೇಟ್ ಮಾಡೋದಲ್ಲ, ನಿಮ್ಮನ್ನ ಅಪ್ರಿಶಿಯೇಟ್ ಮಾಡ್ಬೇಕು.
ಹ್ಞೂ ಹ್ಞೂ
ಯಾಕೆಂದ್ರೆ ವಯಸ್ಸಾಗಿರೋರು ತಪ್ಪು ತೆಗ್ಯೋದೇ ಜಾಸ್ತಿ ಅಲ್ವಾ?
ತಪ್ಪದು, ತಪ್ಪು.
ಒಂದೊಂದ್ ಮನೆ, ಈ ಮನೆದು ಕತೆ ಅಲ್ಲೇ ಹೇಳೋದು, ಅದು ಅಲ್ಲೇ ಹೇಳೋದು, ಹಿಂಗೆಲ್ಲ ಮಾಡಿ.
ಅದು ಒಂದನೇ ಕೆಲಸ ಉದಾಸದಿಂದ ಆಚೆ ಇರ್ಬೇಕು ಆ ಮಾತು.
ಆ.
ಅಲ್ಲೇದು ಇಲ್ಲೇ ಹೇಳ್ಕೊಡ್ದು, ಇಲ್ಲೇದು ಅಲ್ಲೇ ಹೇಳ್ಕೊಡ್ದು.
ಹ್ಮ್.
ಏನಪ್ಪ ಚೆನ್ನಾಗಿ? ಹ್ಞೂ, ಎಲ್ಲ ಚೆನ್ನಾಗಿದೆ ಅಷ್ಟೆ.
ಹ್ಮ್ ಹ್ಮ್. ಈಗ ನಿಮ್ಮಂತ ವಯಸ್ಸಾಗಿರೋರ್ಗೆಲ್ಲ ಈ ತರ ಒಳ್ಳೆ ಬುದ್ಧಿ ಇದ್ಬಿಟ್ರಿ ಇವತ್ತಿನ ದಿನ ಮಕ್ಳುಗಳಿಗೂ ಕಷ್ಟ ತಪ್ಪುತ್ತೆ, ನೀವು ಸುಖವಾಗಿರ್ತೀರ, ವಯಸ್ಸಾಗಿರೋರು ಸುಖವಾಗಿರ್ತೀರ.
ಹೌದು ತಾಯಿ, ಏನೇನು ಯೋಚನೆ ಮಾಡ್ತಾರೆ ಅವೆಲ್ಲ ತಪ್ಪು.
ಹ್ಮ್. ಮಾಡಬಾರ್ದು.
ಮಾಡಿ ನಮಗೆ ಬಂದಿರೋ ಕಷ್ಟ ಇದು.
ಹಾ.
ಅಲ್ಲೇ ನಿಮ್ಮ ಮನೆಗೆ ಬಂದಿದ್ದೀವಿ, ನಿಮ್ಮನ್ನು ಅನುಸರಿಸ್ಕೊಂಡು ನಾವು ಹೋಗ್ಬೇಕು.
ಹ್ಮ್. Very good.
ಸತ್ಯವಾದ ಮಾತು.
ಸತ್ಯವಾದ ಮಾತು ಹೇಳಿದ್ರಿ, ನಿಜ ನಿಜ.
ಆ ನಿಮ್ಮ ನಿಮ್ಮನ್ನು ಅನುಸರಿಸ್ಕೊಂಡು ನಾವು ಹೋಗ್ಬೇಕು.
ಹೌದು.
ಇಲ್ಲ ನಮ್ಮ ಸ್ಥಾನಕ್ಕೆ ನೀವು ಬಂದಿದ್ದರೆ ನಾವು ಹೇಳ್ದಂಗೆ ನೀವು ಹೋಗ್ತಾಯಿದ್ರೋ ಇಲ್ವೋ ಗೊತ್ತಿಲ್ಲ.
ಹ್ಮ್. ಹಾ ಹಾ.
ನಿಮ್ಮ ಮನೆಗೆ ಬಂದಿದ್ದೀವಿ, ನೀವು ಹೇಳ್ದಂಗೆ ನಾವು ಕೇಳಬೇಕು.
ಹಾ. ಹಾ. ಇರ್ಲಿ, ಇಲ್ಲ ಬಿಡಿ, ನಿಮ್ಮ ಹೆಣ್ಮಕ್ಳು ನಾನು ಇಲ್ಲಿರೋರು ನೋಡಿದ್ದೀನಲ್ಲ, ಒಳ್ಳೆ ಹೆಣ್ಮಕ್ಳು, ನೀವು ಅದೃಷ್ಟ ಮಾಡಿದ್ರಿ.
ಹಾಂ,
ಹಿಂಗೆ ಇರೋವರೆಗೂ ಹಿಂಗೆ ಖುಷಿ ಖುಷಿಯಾಗಿದ್ದು ಬಂದಾಗೆಲ್ಲ ನಮ್ಮನ್ನ ಮಾತಾಡ್ಸ್ಕೊಂಡು ಮಾತಾಡ್ಸ್ಕೊಂಡು ಹೋಗಿ, ಆಯ್ತಾ? ಹಾ, ದೇವ್ರು ನಿಮ್ಗೆ ಆಯಸ್ಸು ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡ್ಲಿ.
ಆಯ್ತು. ಅಯ್ಯೋ ಪರಮಾತ್ಮ ಆಯುರಾರೋಗ್ಯ ಭಾಗ್ಯ ಕೊಡಪ್ಪ ತಂದೆ ಅಂತ ಕೇಳ್ತೀನಿ.
ಹ್ಮ್. ಹ್ಮ್. ಅಷ್ಟೇ ಅಷ್ಟೇ. ಓಕೆ ಕಣ, ಸಾಕು. ಹ್ಮ್.